ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಡಿಸಿಎಂ ಡಿಕೆ ಶಿವಕುಮಾರ್ ವಿಧಾನಸಭೆಯಲ್ಲಿ ಆರ್ಎಸ್ಎಸ್ ಗೀತೆಯನ್ನ ಹಾಡಿದ್ದಕ್ಕೆ ಸಂಪುಟದಿಂದ ವಜಾಗೊಂಡಿದ್ದಂತಹ ಕೆ ಎನ್ ರಾಜಣ್ಣ ಡಿಕೆ ಶಿವಕುಮಾರ್ಗೆ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಈ ಹಿಂದೆ Rahul Gandhi ವಿರೋಧವಾಗಿ ಮಾತನಾಡಿದ್ದಕ್ಕೆ ಸಂಪುಟದಿಂದ ರಾಜಣ್ಣ ಅವರನ್ನ ವಜಾ ಮಾಡಲಾಗಿತ್ತು. ಇದೀಗ ವಿಧಾನಸಭೆಯಲ್ಲಿ ಮಾತನಾಡಿದಾಗ ಡಿಸಿಎಂ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿಯನ್ನು ಆರ್ಎಸ್ಎಸ್ ಗೀತೆಯನ್ನ ಹಾಡಿದ್ರು.
ಆರ್ ಎಸ್ ಎಸ್ ಚಡ್ಡಿ ಹಾಕಿದ್ದೀನಿ ಅಂದ್ರಲ್ಲ ಒಂದ್ಸರಿ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ
ಅಧ್ಯಕ್ಷರೇ. ಕೇಳಿಸ್ಕೊಂಡ್ರ?
ಮಹಾಮಂಗಲೆ. ಸೊ ನಾನು ಅವೆಲ್ಲ I don't want to tell anything.
ಆಮೇಲೆ ಮತ್ತೆ ಕಡತದಿಂದ ತೆಗೆದಾಕಿಸ್ಬೇಡ್ರಿ.
ಈಗ ಚರ್ಚೆ ಬೇಡ ಅದನ್ನ.
ರಾಜಕೀಯವಾಗಿ ನಾವು ಭಿನ್ನಾಭಿಪ್ರಾಯಗಳನ್ನು ಹೊಂದಿರಬಹುದು. ರಾಜಕೀಯ ವ್ಯಕ್ತಿಯಾದ ನಾನು ರಾಜಕೀಯ ಎದುರಾಳಿಗಳಲ್ಲಿ ಯಾರು ಸ್ನೇಹಿತರಿದ್ದಾರೆ, ಯಾರು ಶತ್ರುಗಳಿದ್ದಾರೆ ಅನ್ನೋದನ್ನ ತಿಳಿಬೇಕಲ್ವಾ? ಆದ ಕಾರಣಕ್ಕೆ ನಾನು ಆರ್ ಎಸ್ ಎಸ್ ಇತಿಹಾಸವನ್ನ ತಿಳಿದುಕೊಂಡಿದ್ದೇನೆ ಅಂತ ಹೇಳಿದ್ರು.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸದನದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಆರ್ಎಸ್ಎಸ್ ಗೀತೆಯ ಗುಣಗಾನ ಮಾಡಿದ ಬಳಿಕ ರಾಜ್ಯ ರಾಜಕೀಯದಲ್ಲಿ ಕೋಲಾಹಲವೇ ಸೃಷ್ಟಿಯಾಗಿತ್ತು. Congress ನಲ್ಲೂ ಡಿಕೆಶಿ ಪರ ವಿರುದ್ಧದ ಹೇಳಿಕೆಗಳು ಹೊರಬಂದಿತ್ತು. ಇದರ ನಡುವೆ ಸಂಪುಟದಿಂದ ವಜಾಗೊಂಡಿದ್ದಂತಹ ಮಧುಗಿರಿ ಶಾಸಕ ಕೆ ಎನ್ ರಾಜಣ್ಣ ಅವರು ಡಿಕೆ ಶಿವಕುಮಾರ್ಗೆ ಮಾತಿನಲ್ಲೇ ಚಾಟಿಯನ್ನ ಬೀಸಿದ್ದಾರೆ. ಡಿಕೆಶಿ ಬಾಯಲ್ಲಿ ಆರ್ಎಸ್ಎಸ್ ಗೀತೆಯ ಗುಣಗಾನದ ಬಗ್ಗೆ ತುಮಕೂರಲ್ಲಿ ಮಾತನಾಡಿದ ರಾಜಣ್ಣ, ಅವ್ರು ಏನ್ ಬೇಕಿದ್ರೂ ಮಾತಾಡಬಹುದು ಕಣ್ರಿ ಅಂತ ಹೇಳಿದ್ದಾರೆ. ಅವರು ಆರ್ ಎಸ್ ಎಸ್ ಗೀತೆಯನ್ನಾದ್ರೂ ಹಾಡ್ಬೋದು, ಅಮಿತ್ ಶಾ ಜೊತೆ ಹೋಗಿ ಸದ್ಗುರು ಡಯಾಸ್ನಲ್ಲೂ ಕುತ್ಕೊಳ್ಬಹುದು ಅಂತ ಟಾಂಗ್ ಕೊಟ್ಟಿದ್ದಾರೆ. ಪ್ರಯಾಗ್ರಾಜ್ನಲ್ಲಿ ಹೋಗಿ ಪುಣ್ಯ ಸ್ನಾನ ಮಾಡಿದ್ರೆ ಬಡವರ ಹೊಟ್ಟೆ ತುಂಬತ್ತಾ ಅಂತ ಹೇಳಿದ ಬಳಿಕ ಅಲ್ಲಿಗೆ ಹೋಗಿ ಸ್ನಾನ ಮಾಡ್ತಾರೆ. ಇವೆಲ್ಲ ಇರತ್ತೆ, ಇದನ್ನೆಲ್ಲ ಜನರೇ ತೀರ್ಮಾನ ಮಾಡ್ತಾರೆ. ನಾವು ಯಾವ ಎಂ ಎಲ್ ಎ ಮಂತ್ರಿಗಳನ್ನು ಕೂಡ ಮೀಟಿಂಗ್ಗೆ ಕರೆಯೋ ಹಾಗಿಲ್ಲ, ಅವರು ಮಾತ್ರ ಕರೆದು ಮಾತಾಡಬಹುದು ಅಂತ ಡಿ ಕೆ she ನಡೆ ಬಗ್ಗೆ ಕೆ ಎನ್ ರಾಜಣ್ಣ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅವೆಲ್ಲ ಇರತ್ತೆ ಬಿಡಿ, ಇರ್ಲಿ, ಸೂಕ್ತ ಸಮಯ ಬಂದಾಗ ಎಲ್ಲದಕ್ಕೂ ಸೂಕ್ತ ಉತ್ತರ ನೀಡ್ತೀನಿ ಅಂತ ಡಿ ಕೆ ಶಿವಕುಮಾರ್ ಪರೋಕ್ಷವಾಗಿ ಮಾಜಿ ಸಚಿವ ಕೆ ಎನ್ ರಾಜಣ್ಣ ತಿರುಗೇಟನ್ನ ಕೊಟ್ಟಿದ್ದಾರೆ.
ಬೇಕಾದ್ರೂ ಮಾಡ್ಬೋದ್ರಿ, ಅವ್ರು ಆರ್ ಎಸ್ ಎಸ್ ಗೀತೆ ಬೇಕಾದ್ರೂ ಆಡ್ಬೋದು, ಅದು ಅಮಿತ್ ಶಾ ಜೊತೆನಲ್ಲಿ ಹೋಗಿ ಸದ್ಗುರು ಇವರು ಡಯಾಸ್ ಮೇಲೆ ಕೂತ್ಕೋಬಹುದು. ಆಮೇಲಿಂದ ಇದು ಎಲ್ಲಿ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಯಾವುದು ಪ್ರಯಾಗ್ರಾಜ್ದಲ್ಲಿ ಹೋಗ್ಬಿಟ್ಟು ನಾವು ಅಲ್ಲಿ ಪುಣ್ಯ ಸ್ನಾನ ಮಾಡಿಬಿಟ್ರೆ ಬಡವನ ಹೊಟ್ಟೆ ತುಂಬುತ್ತಾ ಅಂತ ಹೇಳಿದ್ರು, ಅಲ್ಲಿನೂ ಹೋಗ್ತಾರೆ. ಇವೆಲ್ಲ ಇರ್ತವೆ, ಇವೆಲ್ಲ ಇವೆಲ್ಲ ಇರೋವಂಥವು. ಇದ್ರ ಬಗ್ಗೆ ಜನ ತೀರ್ಮಾನ ಮಾಡ್ತಾರೆ. ನಾವು ಯಾರು ಮೀಟಿಂಗ್ ಕರೆಯಂಗಿಲ್ಲ, ಎಮ್ ಎಲ್ ಎಗಳದು ಮಂತ್ರಿಗಳದು ನಾವು ಮೀಟಿಂಗ್ ಕರೆಯಂಗಿಲ್ಲ, ಬೇರೆಯವರೆಲ್ಲ ಕರಿಬೋದು, ಮಾತಾಡ್ಬೋದು, ಮಟ್ಬೋದು, ಇವೆಲ್ಲ ಇದಾವೆ. ಇವೆಲ್ಲ ಇರ್ಲಿ, ಇವೆಲ್ಲ ಸೂಕ್ತ ಸಮಯದಲ್ಲಿ ಸೂಕ್ತ ಉತ್ತರ ನೀಡಲಾಗುವುದು.
ಸೊ ಇಲ್ಲಿ ವಿಷಯ ಬೇರೆ ಇದೆ. ಈ ಹಿಂದೆ ಮತಗಳವು ಆಪಾದನೆಯೊಂದಿಗೆ ಚುನಾವಣಾ ಆಯೋಗದ ವಿರುದ್ಧ ಆಗಸ್ಟ್ ಎಂಟಕ್ಕೆ Rahul Gandhi ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನಾ ಪ್ರದರ್ಶನ ನಡೆದಿತ್ತು. ಅದರ ಬೆನ್ನಲ್ಲೇ ಸಹಕಾರ ಸಚಿವ ರಾಜಣ್ಣ ಅವರು ನೀಡಿದ ಹೇಳಿಕೆ Congress ಹೈಕಮಾಂಡ್ಗೆ ತೀವ್ರ ಮುಜುಗರವನ್ನು ಸೃಷ್ಟಿಸಿತು. ಪಕ್ಷದ ತೀರ್ಮಾನವನ್ನೇ ಅಪಹಾಸ್ಯ ಮಾಡುವಂತ ಹೇಳಿಕೆನೇ ಇವರು ಕೊಟ್ಟಿದ್ರು. ಪ್ರಜಾತಂತ್ರವನ್ನೇ ಬುಡಮೇಲು ಮಾಡುವಂತ ಮತಗಳ್ಳತನವನ್ನ Rahul Gandhi ಎಕ್ಸ್ಪೋಸ್ ಮಾಡುವಾಗ ಪಕ್ಷದವರು ಅದಕ್ಕೆ ಸಪೋರ್ಟಿವ್ ಆಗಿ ನಿಲ್ಬೇಕಾಗಿತ್ತು. ಅದನ್ನ ಬಿಟ್ಟು ಅಪಹಾಸ್ಯ ಮಾಡಿದ್ದು ರಾಹುಲ್ ಗಾಂಧಿಯನ್ನ ಅಣಕಿಸಿದಂತಿತ್ತು. ಇದು ನಿಜವಾಗ್ಲೂ ರಾಜಣ್ಣ ಮಾಡಿರೋ ತಪ್ಪು. ಆದ್ರೆ ರಾಜಣ್ಣ ಇತ್ತೀಚೆಗೆ ಕೇಳಿರುವಂತ ಪ್ರಶ್ನೆ ಸರಿಯಾಗಿದೆ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಯಾಕಂದ್ರೆ Rahul Gandhi R S S ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಸಂಪೂರ್ಣವಾಗಿ ಕಿತ್ತಾಕ್ಬೇಕು ಅಂತ ಯಾವಾಗ್ಲೂ ಹೇಳ್ತಾನೆ ಇರ್ತಾರೆ. ಆರ್ ಎಸ್ ಎಸ್ ದೇಶಕ್ಕೆ ಮಾರಕ ಇದ್ದಂತೆ, ಬೆದರಿಕೆ ಇದ್ದಂತೆ ಅಂತ ಕೂಡ ಹೇಳ್ತಾರೆ. ಆರ್ ಎಸ್ ಎಸ್ ನಮ್ಮ ಶಿಕ್ಷಣ ವ್ಯವಸ್ಥೆಯನ್ನ ನಾಶ ಮಾಡ್ತಾ ಇದೆ, ಭಾವನಾತ್ಮಕ ಸಂಪರ್ಕವಿಲ್ಲದ ಸಂಘಟನೆ ಅಂತ ಟೀಕಿಸಿದ್ರು. Rahul Gandhi ತಮ್ಮ ಹೋರಾಟ BJP ಮತ್ತು ಆರ್ ಎಸ್ ಎಸ್ ಸಿದ್ಧಾಂತದ ವಿರುದ್ಧ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ಇದು Congress ಪಕ್ಷದ ಮೂಲ ನಿಲುವು ಕೂಡ ಹೌದು. ಡಿ ಕೆ ಶಿವಕುಮಾರ್ ವಿಧಾನಸಭೆಯಲ್ಲಿ ಆರ್ ಎಸ್ ಎಸ್ ಗೀತೆ ನಮಸ್ತೆ ಸದಾ ವತ್ಸಲೆಯನ್ನ ಹಾಡಿದ್ರು. ಇದು ಆರ್ ಎಸ್ ಎಸ್ಗೆ ಬೆಂಬಲ ನೀಡುವಂತೆ ಕಾಣುತ್ತೆ. ಪಕ್ಷದ ಸಹೋದ್ಯೋಗಿಗಳು ಅವರನ್ನ ಟೀಕಿಸಿದ್ರು. ಇದು ರಾಹುಲ್ ಅವರ ಸಿದ್ಧಾಂತಕ್ಕೆ ಸಂಪೂರ್ಣವಾಗಿ ವಿರುದ್ಧವಾಗಿತ್ತು ಕೂಡ. ಈಗ ರಾಜಣ್ಣ ಅವರು ಡಿ ಕೆ ಶಿವಕುಮಾರ್ ಅವರ ಕ್ರಿಯೆಯನ್ನ ಟೀಕಿಸಿ ಅವರು ಆರ್ ಎಸ್ ಎಸ್ ಗೀತೆ ಹಾಡ್ಬೋದು, ಅಮಿತ್ ಶಾ ಜೊತೆಗೆ ಕುತ್ಕೊಳ್ಬಹುದು, ಏನ್ ಬೇಕಿದ್ರೂ ಮಾಡಬಹುದು ಅಂತ ವ್ಯಂಗ್ಯವಾಗಿ ಹೇಳಿದ್ದಾರೆ. ಇದು ಡಿ ಕೆ ಶಿವಕುಮಾರ್ ಅವರ ರಾಜಕೀಯ ನಿಷ್ಠೆಯನ್ನ ಪ್ರಶ್ನಿಸುತ್ತೆ. Rahul Gandhi ಅವರ ಆರ್ ಎಸ್ ಎಸ್ ವಿರೋಧಿ ನಿಲುವನ್ನ ನೋಡಿದಾಗ ಡಿ ಕೆ she ಅದಕ್ಕೆ ಸಂಪೂರ್ಣವಾಗಿ ವಿರುದ್ಧವಾಗಿದ್ದಂತೆ ಕಾಣಿಸುತ್ತೆ. ಇದು Congress ಪಕ್ಷದಲ್ಲಿ ಆಂತರಿಕ ವಿರೋಧಾಭಾಸಗಳನ್ನ ತೋರಿಸುತ್ತೆ ಮತ್ತು ರಾಷ್ಟ್ರೀಯ ನಾಯಕತ್ವದ ಸಿದ್ಧಾಂತಕ್ಕೆ ರಾಜ್ಯ ನಾಯಕರು ಹೊಂದಿಕೊಳ್ಬೇಕಾದಂತ ಅಗತ್ಯವನ್ನು ಒತ್ತಿ ಹೇಳುತ್ತೆ. ಕೊನೆಯಲ್ಲಿ ಈ ಘಟನೆಗಳು Congress ಪಕ್ಷಕ್ಕೆ ಒಂದು ಎಚ್ಚರಿಕೆಯ ಗಂಟೆ. Rahul Gandhi ಅವರಂಥ ನಾಯಕರ ಸಿದ್ಧಾಂತಗಳನ್ನ ರಾಜ್ಯ ಮಟ್ಟದಲ್ಲಿ ಅನುಸರಿಸದೇ ಇದ್ರೆ ಪಕ್ಷದ ಏಕತೆಗೆ ಧಕ್ಕೆಯಾಗಬಹುದು. ರಾಜಣ್ಣ ಅವರ ಪ್ರಶ್ನೆಗಳು ಈಗ ಹೆಚ್ಚು ಪ್ರಸ್ತುತವಾಗಿದೆ ಮತ್ತು ಪಕ್ಷ ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಡಿ ಕೆ ಶಿವಕುಮಾರ್ ಸದಾ ವತ್ಸಲೆಯನ್ನ ಆಪ್ತವಾಗಿ ಕಾಣೋದು ಅಚ್ಚರಿಯ ಸಂಗತಿ ಏನಲ್ಲ. ಅಚ್ಚರಿ ಆಗೋದು Congress ದೆಹಲಿ ನಾಯಕತ್ವ ಇದೆಲ್ಲ ನನಗ್ ಗೊತ್ತೇ ಇಲ್ಲ ಅನ್ನುವಂತೆ ವರ್ತಿಸೋದನ್ನ ಕಂಡಾಗ. Congress ಪಕ್ಷ ತನ್ನ ಕಾಲ ಮೇಲೆ ತಾನೇ ಚಪಡಿ ಕಲ್ ಹಾಕೊಳ್ತಾ ಇದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.